Dharmika Mahiti Kannada YouTube channel ವತಿಯಿಂದ ವೃಷಭ ರಾಶಿಯ ವೀಕ್ಷಕರಿಗೆ ಎಲ್ರಿಗೂ ಸಹ ಶುಭವಂದನೆಗಳು. ಸ್ನೇಹಿತರೆ, ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಪ್ರೀತಿ ಪ್ರೇಮದ ವಿಚಾರದ ಬಗ್ಗೆನೇ ಮಾತಾಡಬೇಕು. ಏಕೆ ಅಂತಂದರೆ ಗುರುವಿನ ಒಂದು ಅನುಗ್ರಹದಿಂದ ಡಿಸೆಂಬರ್ ತಿಂಗಳಲ್ಲಿ ಇರ್ತಕ್ಕಂಥ ವೃಷಭ ರಾಶಿಯ ವ್ಯಕ್ತಿಗಳಿಗೆ ಎಲ್ರಿಗೂ ಸಹ ಕೊಂಚ ಮನಸ್ತಾಪ ಇರುತ್ತೆ. ಯಾವುದೋ ಒಂದು ವಿಚಾರದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ನಿಮಗೆ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಆಗಲಿ ಅಥವಾ ನಿಮ್ಮ ಹಳೆಯ ಸ್ನೇಹಿತ ಸ್ನೇಹಿತರ ಜೊತೆ ನೀವೇನಾದರೂ ಮನಸ್ತಾಪ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಒಂದು ತಿಂಗಳಲ್ಲಿ ನಿಮ್ಮ ಒಂದು ಲೈಫಲ್ಲಿ ಒಬ್ಬ ಹೊಸ ವ್ಯಕ್ತಿಯ ಆಗಮನ ಆಗುತ್ತೆ. ಅದು ಸ್ತ್ರೀನೇ ಬರ್ತಾರೆ. ಸೊ ಅವರು ನಿಮಗೆ ಬರ್ತಾ ಇರೋದೇ ನಿಮಗೆ ಒಂದು ಸಾಂತ್ವನ ಹೇಳಲಿಕ್ಕೆ ಅಂತಲೇ ಹೇಳ್ಬೋದು. ಅದು ನಿಮಗೆ ಯಾವ್ಯಾವ ರೇಂಜಲ್ಲಿ ತಿರುಗುತ್ತೆ ಗೊತ್ತಿಲ್ಲ, ಅದು ನೀವು ಯಾವ ಥರ ಬಿಹೇವ್ ಮಾಡ್ತೀರಾ ಆ ಥರನೇ ಇರುತ್ತೆ. ಅವ್ರು ನಿಮಗೆ ಸಾಂತ್ವನ ಹೇಳಲಿಕ್ಕೆ, ನಿಮ್ಮ ಜೊತೆ ಸ್ವಲ್ಪ ಸಮಾಧಾನ ಮಾಡಲಿಕ್ಕೆ ಅಂತಲೇ ನಿಮಗೆ ಜೊತೆಗೆ ಸಿಗ್ತಾರೆ. ಅದು ಕೊಂಚ ಮಟ್ಟಿಗೆ ಎಲ್ಲೇ ಮೀರಿ ಪ್ರೀತಿ ಪ್ರೇಮ ಅನ್ನೋ ಒಂದು ಇದರಲ್ಲಿ ಹೋಗ್ಬಿಡುತ್ತೆ. ಸೊ ಅದರಿಂದ ನಿಮಗೆ ಒಳ್ಳೇದಾದರೂ ಕೂಡ ಕೆಲವೊಂದು ಸಲ ಕುಟುಂಬದ ವಿಚಾರದಲ್ಲಿ ಬಂದಾಗ ನೀವೇನಾದರೂ ಮದುವೆ ಆಗಿದ್ದೀರಾ ಅಂತಂದರೆ ನಿಮ್ಮ ಹೆಂಡತಿಯಿಂದ ನಿಮ್ಮ ಮೇಲೆ ಸ್ವಲ್ಪ ಅನುಮಾನ ಬರೋ ಅಂಥ ಚಾನ್ಸಸ್ ಇರುತ್ತೆ. ಅದು ಕೂಡ ಬರ್ತಾ ಬರ್ತಾ ಗಲಾಟೆ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನೀವು ತುಂಬ ಹುಷಾರಾಗಿರಬೇಕು. ನೀವೆಷ್ಟೇ ಕ್ಲೋಸ್ ಆಗಿದ್ರೂ ಕೂಡ ಮನೇಲಿ ಗೊತ್ತಾಯಿತು ಅಂತಂದರೆ ಸ್ವಲ್ಪ ಅನುಮಾನ ಬರೋ ಅಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಕುಟುಂಬ ಕುಟುಂಬದ ವಿಚಾರದಲ್ಲಿ ದಂಪತಿಗಳ ಮಧ್ಯೆ ಕಲಹ ಆಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನೇ. ಅದು ಅನುಮಾನದಿಂದ ಆಗುತ್ತೆ, ಅಥವಾ ನೀವು ಯಾವುದಾದ್ರೂ ಅಫೇರ್ ಇಟ್ಕೊಂಡಿರ ಅಂತಂದು ಗೊತ್ತಾಯಿತು ಅಂದರೆ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಗಲಾಟೆ ಆದರೂ ಕೂಡ ನಿಮ್ಗೆ ಒಂದು ಕಡೆಯಿಂದ ಇದರಲ್ಲಿ ಪ್ರಾಫಿಟು ಬರುತ್ತೆ. ಹೇಗೆ ಅಂತಂದರೆ ನೀವೇನಾದರೂ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದಾಗ ನಿಮ್ಮ ಮನೆಯವ್ರ ಕುಟುಂಬದ ಒಂದು ಸಪೋರ್ಟ್ ನಿಮಗೆ ಜಾಸ್ತಿ ಇರುತ್ತೆ. ಅದನ್ನು ನೀವು ಓವರಾಗಿ ತೊಗೊಂಬಿಟ್ಟು ಬೇರೆ ಏನೇನೋ ಮಾಡೋಕ್ಕೆ ಹೋಗಬಾರ್ದು. ಸೊ ನೀವು ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಆಮೇಲೆ ಈ ಒಂದು ತಿಂಗಳಲ್ಲಿ ನಿಮಗೆ ಸ್ವಲ್ಪ ಕೋಪ ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಡಿಸೆಂಬರ್ ಮಂತಲ್ಲಿ ವೃಷಭ ರಾಶಿಯವರಿಗೆ ಕೋಪ ಜಾಸ್ತಿ ಇರುತ್ತೆ. ಈ ಕೋಪನ ನೀವು ಕುಟುಂಬದ ಮೇಲೆ ಅಥವಾ ವ್ಯವಹಾರದ ಸ್ಥಳದಲ್ಲಿ ತೋರಿಸ್ಬಾರ್ದು. ವ್ಯವಹಾರ ನಿಮ್ಮದು ಚೆನ್ನಾಗಿ ನಡೀತಾ ಇರುತ್ತೆ. ಆ ಉದ್ಯೋಗದ ಸ್ಥಳದಲ್ಲಿ, ವ್ಯವಹಾರದ ಸ್ಥಳದಲ್ಲಿ, ವ್ಯಾಪಾರದ ಸ್ಥಳದಲ್ಲಿ ನೀವು ಕಸ್ಟಮರ್ಸ್ ಜೊತೆ, ನಿಮ್ಮ ಕ್ಲೈಂಟ್ಸ್ ಜೊತೆ ಅಥವಾ ನಿಮ್ಮ ಕೊಲೀಗ್ಸ್ ಜೊತೆ ನೀವೇನಾದರೂ ಜಾಸ್ತಿ ಕೋಪ ಮಾಡಿಕೊಂಡ್ರೆ ಅಂದರೆ ಅದು ನಿಮ್ಮ ವ್ಯಾಪಾರದ ಮೇಲೆ ಸ್ವಲ್ಪ ಹಾನಿ ಉಂಟು ಮಾಡೋಂಥ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಓಕೆ, ಈಗ ವೃಷಭ ರಾಶಿಯವರ ಒಂದು ವಿದ್ಯಾರ್ಥಿಗಳ ಬಗ್ಗೆ ಮಾತಾಡೋದಾದರೆ ಈ ಲೋ ಕ್ಲಾಸ್ ಎಜುಕೇಷನ್ ಏನು ಮಾಡ್ತಿರ್ತಾರೆ ಅಂದರೆ ಸೆಕೆಂಡ್ ಪಿ ಯು ಸಿಯಿಂದ ಕೆಳಗಡೆ. ಈ ಒಂದು ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಆಗುತ್ತೆ. ಅವರಿಗೆ ತವಕ ಇರುತ್ತೆ ನಾನು ಓದಬೇಕು ಮಾಡಬೇಕಂತ, ಬಟ್ ಆಸಕ್ತಿ ಒಂಚೂರು ಕಡಿಮೆ ಆಗೋದ್ರಿಂದ ಅಷ್ಟೇನು ನಿಮಗೆ ಒಳ್ಳೇದಿಲ್ಲ ಅಂತಲೇ ಹೇಳ್ಬೋದು. ಇನ್ನು higher education second P U C ಮೇಲೆ ನೀವು ಡಿಗ್ರಿ, ಪಿ ಎಚ್ ಡಿ ಈ ಥರ ಏನಾದರೂ ಒಂದು ಓದ್ತಾ ಇದ್ದೀರಾ ಅಂತ ಅಂದರೆ ಅಲ್ಲಿ ನಿಮಗೆ ಸಕ್ಸಸ್ ಕಾಣೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೈಯರ್ ಎಜುಕೇಷನ್ ಮಾಡೋರಿಗೆ ನೀವೇನಾದರೂ ಫಾರಿನಲ್ಲಿ ಹೋಗಿ ಓದಬೇಕು, ನಾನು ಆ ಕೋರ್ಸ್ ಮಾಡಬೇಕು ಈ ಕೋರ್ಸ್ ಮಾಡಬೇಕು ಅಂತ ಏನಾದರೂ ನಿಮ್ಮ ತಲೆಯಲ್ಲಿ ಇತ್ತು ಅಂತಂದರೆ ನಿಮಗೆ ಈ ಡಿಸೆಂಬರ್ ಮಂತಲ್ಲಿ ನಿಮಗೆ ಒಳ್ಳೆ ಯೋಗ್ಯವಾದ ತಿಂಗಳು ಅಂತಲೇ ಹೇಳ್ಬೋದು. ನೀವು ಎಜುಕೇಷನ್ ನಿಮ್ಮದು ಚೆನ್ನಾಗಿ ಆಗಬೇಕು ಅಂತಂದರೆ ಒಂದು ಸಲ ಶ್ರೀ ಗುರು ರಾಘವೇಂದ್ರ ಅವರ ದರ್ಶನನ ನೀವು ಮಾಡ್ಕೊಂಬರ್ಬೇಕು. ಶ್ರೀ ಗುರು ರಾಘವೇಂದ್ರ ಅವರ ದರ್ಶನದಿಂದ ನಿಮಗೆ ಗುರುವಿನ ಅನುಗ್ರಹ ಇನ್ನೂ ಜಾಸ್ತಿ ಸಿಗುತ್ತೆ. ಹಾಗೆಯೇ ನೀವು ಓದಿನಲ್ಲಿ ಏನೇ ಸಾಧನೆ ಮಾಡಬೇಕು ಅಂತ ಅಂದರೆ ನಿಮಗೆ ಅದರಲ್ಲೆಲ್ಲ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗದ ಸ್ಥಳದ ವಿಷಯದಲ್ಲಿ ಬರಬೇಕಾದ್ರೆ, ಉದ್ಯೋಗ ನೀವೇನಾದರೂ ಔಟ್ಸೈಡಲ್ಲಿ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಎಕ್ಸಾಂಪಲ್ ಫೀಲ್ಡ್ ವರ್ಕರ್ಸ್ ಆಗಿ, ಎಕ್ಸಿಕ್ಯೂಟಿವ್ಗಳಾಗಿ, ಮೆಡಿಕಲ್ ಫೀಲ್ಡ್ ವರ್ಕರ್ ಆಗಿ, ಅಥವಾ ಗೊಬ್ಬರದ ಅಂಗಡಿ ಗೊಬ್ಬರ ಸೇಲ್ಸ್ ಮ್ಯಾನ್ ಆಗಿ, ಫೈನಾನ್ಷಿಯಲ್ ಸೆಕ್ಟರಲ್ಲಿ ಲೋನ್ ಆಫೀಸರ್ಗಳಾಗಿದ್ದರೆ, ಮಾರ್ಕೆಟ್ನಲ್ಲಿ ನೀವು ಸೇಲ್ಸ್ ಮ್ಯಾನ್ ಆಗಿ ಅಲ್ಲೇನಾದರೂ ವರ್ಕ್ ಮಾಡ್ತಿದ್ದೀರಾ ಅಂತ ಅಂದರೆ ನಿಮಗೆ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳಲ್ಲಿ ವರ್ಕ್ ಪ್ರೆಷರ್ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ, ಅಲ್ಲಿ ನಿಮಗೆ ಸಂಬಳ ಕೂಡ ಇಂಕ್ರಿಮೆಂಟ್ ಕೂಡ ಜಾಸ್ತಿನೇ ಬರುತ್ತೆ, ಕಮಿಷನ್ ಕೂಡ ಜಾಸ್ತಿ ಬರುತ್ತಾನೆ ಬರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಜಾಸ್ತಿ ಲಾಭ ಮಾಡ್ಕೊಳೋದು ಯಾರಂದರೆ ಫೈನಾನ್ಷಿಯಲ್ ಸೆಕ್ಟರು ಮತ್ತು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ಜಾಸ್ತಿ ಲಾಭ ಆಗೋಂಥ ಚಾನ್ಸಸ್ ತುಂಬ ಇದೆ ಅಂತಲೇ ಹೇಳ್ಬೋದು. ಕುಟುಂಬದ ವಿಚಾರದಲ್ಲಿ ಬರೋದಾದರೆ ದಂಪತಿಗಳ ಮಧ್ಯೆ ಅನುಮಾನದಿಂದ ಸ್ವಲ್ಪ ಕಲಹಗಳಾಗುತ್ತೆ. ಅಟ್ the same time ಅದೇ ಕುಟುಂಬದಿಂದ ನಿಮಗೆ ಹಣಕಾಸಿನ ನೆರವು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನೀವು ಹುಷಾರಾಗಿರಬೇಕು. ಇನ್ನು ಪ್ರೀತಿ ಪ್ರೇಮ ವಿಚಾರದಲ್ಲಿ ಬರೋದಾದರೆ, ನೀವು ಈ ಹಿಂದೆ ಯಾರನ್ನಾರು ಇಷ್ಟಪಟ್ಟಿದ್ರೆ ಅವರು ನಿಮ್ಮನ್ನು ಮತ್ತೆ ನಿಮ್ಮ ಒಂದು ಸ್ನೇಹನ ಬಯಸ್ಕೊಂಡು ಬರೋಂಥ ಚಾನ್ಸಸ್ ಇದೆ. ಹಾಗೆಯೇ ಯಾರನ್ನೂ ನೀವು ಇಷ್ಟಪಟ್ಟಿಲ್ಲ ಅಂದರೆ ಈ ಒಂದು ತಿಂಗಳಲ್ಲಿ ನಿಮ್ಮ ಒಂದು ಮ್ಯಾಗ್ನೆಟಿಕ್ ಪವರಿಂದ ನಿಮ್ಗೆ ಯಾರಾದರೂ ಒಬ್ಬರು ಅಟ್ರಾಕ್ಟ್ ಆಗ್ತಾರೆ. ಅದು ಒಬ್ಬ ಸ್ತ್ರೀಯಿಂದನೇ ಆಗುತ್ತೆ. ಅವ್ರು ಬರ್ತಾರೆ, ಬಟ್ ಅವರು ಬಂದು ನಿಮ್ಮ ಸಾಂತ್ವನ ಹೇಳಲಿಕ್ಕೆ ಅಂತ ಬರ್ತಾರೆ, ಬಟ್ ಅದು ಇನ್ನೆಲ್ಲಿಗೋ ಹೋಗುತ್ತೆ. ಸೊ ಅದ್ರ ಬಗ್ಗೆನೂ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತಲೇ ಹೇಳ್ಬೋದು. ಪ್ರೀತಿ ಪ್ರೇಮ ಇದರಲ್ಲಿ ತುಂಬ ಜಾಸ್ತಿನೇ ಲಾಭ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಒಳ್ಳೆಯದಾಗುತ್ತೆ, ಸಂತೋಷದಾಯಕವಾದ ಒಂದು ವಾತಾವರಣ ಇರುತ್ತೆ ಅಂತಲೇ ಹೇಳ್ಬೋದು. ನಾವೆಲ್ಲವಕ್ಕೂ ಪರಿಹಾರ ಏನು ಮಾಡಬೇಕು ಅಂತಂದರೆ, ವೃಷಭ ರಾಶಿಯವರು ಯಾವ ವ್ಯಕ್ತಿಗೆ ಕಣ್ಣು ಕಾಣದೇ ಇರೋದು ಕಣ್ಣು ಕಾಣ್ತಾ ಇರಲ್ಲ ಆ ಒಂದು ವ್ಯಕ್ತಿಗೆ ನೀವು ಧಾನ್ಯಗಳನ್ನು ದಾನ ಮಾಡಬೇಕು. ಧಾನ್ಯಗಳನ್ನು ದಾನ ಮಾಡೋದ್ರಿಂದ ನಿಮ್ಮ ಕೆಲವೊಂದು ಪಾಪ ಪರಿಹಾರಗಳು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು.